Karnataka ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘದ ಕುಮಟಾ ತಾಲೂಕು ಘಟಕ ಹಳೆಯ ನಿಶ್ಚಿತ ಪಿಂಚಣಿ ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದೆ. ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘದ ಕುಮಟಾ ತಾಲೂಕು ಘಟಕದ ಅಧ್ಯಕ್ಷ ರಾಮು ಹಿರೇಗುತ್ತಿ ನೇತೃತ್ವದಲ್ಲಿ ನೂರಾರು ಮಂದಿ ನೌಕರರು ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ರಾಮು ಹಿರೇಗುತ್ತಿಯವರು ಮನವಿ ಪತ್ರದಲ್ಲಿನ ಅಂಶಗಳನ್ನು ವಿವರಿಸಿ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡಿದರು.
2001-4/2006ರ ಪೂರ್ವದಲ್ಲಿ ನಂತರ ಸೇವೆ ಸಲ್ಲಿಸುತ್ತಿರುವಂಥವರಿಗೆ ಎಲ್ಲರಿಗೂ ಹಳೆಯ ಪಿಂಚಣಿಯನ್ನು ಸರ್ಕಾರ, ಘನ ಸರ್ಕಾರ ನೀಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಮಾನ್ಯ
ರಾಜ್ಯ ಸರ್ಕಾರವು ಈಗಾಗಲೇ ರಾಜ್ಯದ ಸರ್ಕಾರಿ ಹಾಗೂ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರಿಗೆ ಎನ್ಪಿಎಸ್ ರದ್ದುಗೊಳಿಸಿ ಓಪಿಎಸ್ ಜಾರಿಗೊಳಿಸುವ ಭರವಸೆಯನ್ನ ನೀಡಿದ್ದು, ಅದರಂತೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಪತ್ರದಲ್ಲಿ ಆಗ್ರಹಿಸಲಾಗಿದೆ.
ಬೇಕಾಗಿ ಅವರಲ್ಲಿ ಸರ್ ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಕುಮಟಾ ತಾಲೂಕು ಘಟಕದ ಉಪಾಧ್ಯಕ್ಷ ಶಾಂತಪ್ಪ ಕೊರ್ಬರ್, ಕಾರ್ಯದರ್ಶಿ ವಿನೋದ್ ನಾಯ್ಕ್, ಪ್ರಮುಖರಾದ ಶ್ರೀನಿವಾಸ ನಾಯ್ಕ್, ಮಹಾದೇವ್ ಗೌಡ, ಸಿದ್ದರಾಮಪ್ಪ ಭಟ್ಕುರ್ಕಿ, ಅನಿಲ್ ರೋಡ್ರಿಗಸ್, ರಾಘವೇಂದ್ರ ನಾಯ್ಕ್, ಉದಯ್ ನಾಯ್ಕ್, ಭಾಸ್ಕರ್ ಭಟ್, ರಾಮಚಂದ್ರ ಅಂಬಿಗ, ಎಸ್ಎನ್ ಪಟಗಾರ್, ಶ್ರೀಮತಿ ಸುಜಾತಾ ದೇಶಭಂಡಾರಿ, ವಿಜಯ್ ಕಡವಿನಬಾಗಿಲು, ಶ್ಯಾಮಲಾ ಕುಮಾರಿ, ಡಿಕೆ ಗೌಡ, ದೀಪಕ್ ಗಾವಡಿ, ಅಶೋಕ್ ಭಟ್, ವಿಜಯಕುಮಾರ್ ತಲ್ವಾರ್, ಜಿಕೆ ಗೌಡ, ಗೋಪಿ ಭಜಂತ್ರಿ, ಎಚ್ಟಿ ತಳ್ಳಳ್ಳಿ, ರವೀಂದ್ರ ಮಹಾಲೆ, ಸತೀಶ್ ಹೆಗಡೇಕರ್, ಫಕೀರಪ್ಪ ಇಬ್ರಾಹಿಂ ಸಾಹೇಬ್ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Honnavar.